ನೀನ್ ಏನ್ ಹೇಳ್ತಾ ಇದ್ಯಾ? ವಿಶ್ವಸುಂದರಿಯಾದ ರಾಜಕುಮಾರಿ ಮಣಿಕರ್ಣಿಕಾ ಒಬ್ಬ ಖೈದಿಯನ್ನ ಭೇಟಿ ಮಾಡೋದಕ್ಕೆ ಬರ್ತಿದ್ದಾಳ?
ಅವನು ಸಾಧಾರಣ ಕೈದಿಯಲ್ಲ, ಅವನು ವೈಭವ ನಗರದ ಹಿಂದಿನ ರಾಜಕುಮಾರ ಧೀರಸೇನ.
ಏನೋ ಧೀರಸೇನನ? ಅವನು ಈ ಬ್ರಹ್ಮಾಂಡನ ಕಾಯಬೇಕಾದವನು ತಾನೆ? ಹಾಗಿದ್ರೆ ಅವನೇ ಖೈದಿ ತರ ಜೀವನ ಮಾಡ್ತಿದ್ದಾನೆ?
ಅರಮನೆಯಲ್ಲಿ ಬೆಳೆದ ರಾಜಕುಮಾರ ವೈಭವ ನಗರದ ಕತ್ತಲೆ ಕೋಣೆಯಲ್ಲಿ ಯಾಕಿದ್ದಾನೆ? ಬ್ರಹ್ಮಾಂಡದ ರಕ್ಷಕನಾಗಬೇಕಾದ ಅವನು ಖೈದಿಗಳಿಗಿಂತ ಕೆಟ್ಟದಾದ ಜೀವನನ ಯಾಕೆ ನಡೆಸ್ತಿದ್ದಾನೆ? ಅಷ್ಟಕ್ಕೂ ವಿಶ್ವಸುಂದರಿ ರಾಜಕುಮಾರಿ ಮಣಿಕರ್ಣಿಕಾ ಒಬ್ಬ ಖೈದಿಯನ್ನ ಭೇಟಿಯಾಗೋಕೆ ಗುಟ್ಟಾಗಿ ಯಾಕೆ ಬಂದಳು? ಧೀರಸೇನ ತನ್ನ ತಂಗಿಯ ಜೀವ ಉಳಿಸೋಕೆ ತನ್ನ ಪ್ರೀತಿಯನ್ನು ತ್ಯಾಗ ಮಾಡಿದಾಗ ಆಗಿದ್ದಾದರೂ ಏನು?
ಇಲ್ಲ ಧೀರಸೇನ, ನಾನು ನಿನ್ನನ್ನು ಬಾಲ್ಯದಿಂದಲೇ ನನ್ನವನೆಂದು ಸ್ವೀಕರಿಸಿದ್ದೇನೆ. ನನಗೆ ಬೇರೆಯವರ ಕಡೆ ನೋಡಲು ಸಾಧ್ಯವಿಲ್ಲ.
ಹುಚ್ಚಿ ತರ ಮಾತಾಡ್ಬೇಡ ಮಣಿಕರ್ಣಿಕಾ. ನನ್ ಪರಿಸ್ಥಿತಿ ನೋಡ್ತಾ ಇದೀಯ ತಾನೆ? ನೀನ್ ನೋಡಿ ಧೀರಸೇನ ನಾನಲ್ಲ, ಈಗ ನಾನೊಬ್ಬ ಖೈದಿ ಮಾತ್ರ. ನೀನ್ ನನ್ನನ್ನ ಮರೆತ್ರೆ ಅದೇ ಒಳ್ಳೇದು.
ಆದರೆ ನಿನ್ನ ಅಪ್ಪ ರಾಜ ವೀರೇಂದ್ರ ನನ್ನ ತಂದೆ ರಾಜ ಬಿಂದುಸಾರನಿಗೆ ಮಾಡಿದ ಆ ಪ್ರತಿಜ್ಞೆ ಆದರೂ ಏನು? ಅದೇ ನಮ್ಮ ಮದುವೆಯ ಪ್ರಸ್ತಾಪ.
ನನ್ನ ಅಪ್ಪನ ಸಾವಾದ್ಮೇಲೆ ಆ ಪ್ರತಿಜ್ಞೆಯು ಮುರಿದು ಹೋಯ್ತು ಮಣಿಕರ್ಣಿಕಾ.
ಸತ್ಯ ಹೇಳ್ಬೇಕಂದ್ರೆ ಸಪ್ತ ಸಿಂಧುವಿನ ಅತ್ಯಂತ ಸುಂದರ ರಾಜ್ಯವಾದ ಶ್ಯಾಮಲ ರಾಜ್ಯದ ರಾಜಕುಮಾರಿ ವೈಭವ ನಗರಕ್ಕೆ ತಲುಪಿದಾಗ ಅರಮನೆಯಲ್ಲಿ ಅವಳ ಕಣ್ಣುಗಳು ತನ್ನ ಚಿಕ್ಕಂದಿನ ಪ್ರೇಮಿ ರಾಜಕುಮಾರ ಧೀರಸೇನನನ್ನ ಹುಡುಕೋಕೆ ಶುರು ಮಾಡಿದ್ವು. ಆದರೆ ತನ್ನ ಬಾಲ್ಯದ ಪ್ರೇಮಿ ಕಳೆದ 3 ವರ್ಷಗಳಿಂದ ಕತ್ತಲೆ ಕೋಣೆಯಲ್ಲಿ ಖೈದಿಗಿಂತ ಕೆಟ್ಟದಾದ ಜೀವನ ನಡೆಸುತ್ತಿದ್ದಾನೆಂದು ರಾಜಕುಮಾರಿಗೆ ಹೇಗೆ ಗೊತ್ತಾಗಬೇಕು? ಮಣಿಕರ್ಣಿಕಾಗೆ ಇದು ತಿಳಿದ ಕೂಡಲೇ ಅವಳು ಧೀರಸೇನನನ್ನ ಭೇಟಿಯಾಗೋಕೆ ವೈಭವ ನಗರದ ಕತ್ತಲೆ ಕೋಣೆಗೆ ಬಂದು ತಲುಪಿದ್ಲು.
ನನ್ನ ಪ್ರೀತಿ ಅಷ್ಟು ದುರ್ಬಲ ಅಲ್ಲ. ನೀನು ಕೈದಿ ಆಗಿದ್ಯಾ ಅನ್ನೋ ಕಾರಣಕ್ಕೆ ಮರೆತು ಹೋಗೋದಕ್ಕೆ. ಅಷ್ಟಕ್ಕೂ ನೀನಿಲ್ಲಿ ಯಾಕಿದ್ಯಾ ಮತ್ತೆ ನಿನ್ನಪ್ಪ ರಾಜ ವೀರೇಂದ್ರನಿಗೆ ಏನಾಯ್ತು ಅನ್ನೋದು ನನಗೆ ಗೊತ್ತಿಲ್ಲ. ಆದ್ರೆ ನನ್ನ ಸಲುವಾಗಿ ನೀನು ಈ ಕತ್ತಲೆ ಕೋಣೆಯಿಂದ ವಾಪಸ್ ಆಗ್ಬೇಕು ಅನ್ನೋದು ಮಾತ್ರ ನನಗೆ ಗೊತ್ತು.
ನಾನ್ ಬೇಕು ಅಂದ್ರೂ ಅದಾಗಲ್ಲ ರಾಜ್ಕುಮಾರಿ.
ನನಗ್ ಗೊತ್ತು, ಮರಣ ಯುದ್ಧದಲ್ಲಿ ಒಬ್ಬ ಕೈದಿ ರಾಜಮನೆತನದ ಸೈನಿಕನನ್ನ ಸೋಲ್ಸಿದ್ರೆ ಅವನಿಗೆ ಮುಕ್ತಿ ಸಿಗತ್ತೆ ಅಂತ. ನಾಳೆ ನೀನು ಆ ಯುದ್ಧದಲ್ಲಿ ಗೆಲ್ಬೇಕು ಅಂತ ನಾನು ಬಯಸ್ತಾ ಇದ್ದೀನಿ.
ಆದ್ರೆ ಹೇಗೆ? ನನ್ನ ಹತ್ರ ಈಗ ಶಕ್ತಿನೂ ಇಲ್ಲ, ಧೈರ್ಯವೂ ಇಲ್ಲ.
ಮರೆಯಬೇಡ ರಾಜಕುಮಾರ, ನೀನು 11 ವರ್ಷದ ವಯಸ್ಸಿನಲ್ಲೇ ಮೂಲಾಧಾರ ಚಕ್ರವನ್ನು ಜಾಗೃತಗೊಳಿಸಿದವನು. ಆದ್ದರಿಂದ ನಾಳೆಯೂ ನೀನು ಏನಾದರೊಂದು ದಾರಿ ಹುಡುಕಿಕೊಳ್ಳುತ್ತೀಯಾ ಅನ್ನೋದು ನನಗೆ ಗೊತ್ತಿದೆ
ಅಂತ ಹೇಳಿ ಮಣಿಕರ್ಣಿಕಾ ಅಲ್ಲಿಂದ ಹೊರಟು ಹೋದಳು ಮತ್ತು ಧೀರಸೇನ ತಾನೊಬ್ಬನೇ ಮಾತಾಡೋಕೆ ಶುರು ಮಾಡಿದ್ದನು.
ಹೇಗೆ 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 ನಾನು ನನ್ನನ್ನ ಹೇಗೆ ಸಾಬೀತು ಮಾಡ್ಕೊಳ್ಳೋದು? ನಾನು ಹೊರಗೆ ಹೋಗಿ ನಮ್ಮ ಅಪ್ಪನ ಸಾವಿನ ಪ್ರತೀಕಾರವನ್ನ ನಮ್ಮ ಚಿಕ್ಕಪ್ಪನವ್ರ ಮೇಲೆ ತೀರಿಸ್ಕೋಬೇಕು. ಅದು ಅಲ್ಲದೆ ಈ ರಾಜ್ಯದ ಮೇಲಿನ ಹಕ್ಕನ್ನ ವಾಪಸ್ ಪಡ್ಕೋಬೇಕು.
ಸತ್ಯ ಹೇಳ್ಬೇಕಂದ್ರೆ ಅನೇಕ ವರ್ಷಗಳ ಹಿಂದೆ ರಾಜ ವೀರೇಂದ್ರ ವೈಭವ ನಗರದ ವೈಭವ ಸಿಂಹಾಸನದ ಮೇಲೆ ಕುಳಿತಾಗ ವೈಭವ ನಗರದ ಅದೃಷ್ಟವೇ ಬದಲಾಗಿತ್ತು. ಎಲ್ಲ ಕಡೆನೂ ಸಂತೋಷ ಮತ್ತು ಸಮೃದ್ಧಿಯಿಂದ ಕೂಡಿತ್ತು. ಆಗ ರಾಜ ವೀರೇಂದ್ರನ ಮನೆಯಲ್ಲಿ ಒಂದು ಮಗು ಹುಟ್ಟಿತು. ಅದನ್ನು ನೋಡಿ ಒಬ್ಬ ಋಷಿ ಹೇಳಿದ್ದ,
ಮಹಾರಾಜ, ಇವನು ಸಾಧಾರಣ ಹುಡುಗನಲ್ಲ.
ಒಂದು ದಿನ ಈ ಹುಡುಗ ಇಡೀ ರಾಜ್ಯದ ರಕ್ಷಕನಾಗುತ್ತಾನೆ.
ಧೀರಸೇನನ ಸಾಮರ್ಥ್ಯವನ್ನು ನೋಡಿ ಪಕ್ಕದ ರಾಜ್ಯದ ಪರಾಕ್ರಮ ಚಕ್ರವರ್ತಿ ಬಿಂದುಸಾರ ರಾಜ ವೀರೇಂದ್ರನಿಗೆ ತನ್ನ ಮಗಳು ಮಣಿಕರ್ಣಿಕಾಳನ್ನು ರಾಜಕುಮಾರ ಧೀರಸೇನನಿಗೆ ಮದುವೆ ಮಾಡುವಂತೆ ಕೇಳಿಕೊಂಡಿದ್ದನು. ಹೀಗೆ ವೈಭವ ನಗರದಲ್ಲಿ ಎಲ್ಲವೂ ಸಂತೋಷದಿಂದ ನಡೀತಾ ಇತ್ತು. ಆದರೆ ಜನ ಹೇಳುವ ಹಾಗೇನೆ ಒಳ್ಳೆಯ ವಸ್ತುವಿನ ಮೇಲೇನೆ ಸುಲಭವಾಗಿ ಕಣ್ಣು ಬೀಳುತ್ತದೆ. ರಾಜ ವೀರೇಂದ್ರನ ರಾಜ್ಯಕ್ಕೆ ಅವನ ಮಲ ತಂದೆಯ ಮಕ್ಕಳಾದ ನಾಗೇಂದ್ರ ಮತ್ತು ಯಜುವೇಂದ್ರರ ಕಣ್ಣು ಬಿದ್ದಿತು ಮತ್ತು ಅವರು ರಾಜನನ್ನು ಕೊಂದು ಇಡೀ ಅಧಿಕಾರವನ್ನ ತಮ್ಮ ಕೈಗೆ ಪಡೆದುಕೊಳ್ಳೋ ಯೋಚನೆ ಮಾಡಿದ್ರು.
ಇದು ಕಾಳಸರ್ಪದ ವಿಷ ಅಣ್ಣ ನಾಗೇಂದ್ರ. ಇದನ್ನು ಮಹಾರಾಜನಿಗೆ ಕೊಟ್ಟು ಇಡೀ ಅಧಿಕಾರವನ್ನು ನಮ್ಮ ಕೈಗೆ ತೆಗೆದುಕೊಳ್ಳೋಣ.
ಬಹಳ ಚೆನ್ನಾಗಿದೆ ಯಜುವೇಂದ್ರ, ಆದ್ರೆ ಅವನ ಮಗನನ್ನ ಏನು ಮಾಡುವುದು?
ಅವನಿಗೆ ಕೇವಲ 12 ವರ್ಷ. ಅವನನ್ನ ಕತ್ತಲೆ ಕೋಣೆಲ್ ಕೂಡ ಹಾಕೋಣ. ಆಗ ನಮ್ಮ ಮಕ್ಕಳು ಅವನ ಮೇಲೆ ತಮ್ಮ ಶಕ್ತಿಗಳನ್ನ ಪ್ರಯೋಗ ಮಾಡಬಹುದು. ಅವನಿಗೆ ಅಂತಹ ನರಕದ ಜೀವನ ಕೊಡೋಣ. ಅವನು ಸಾವಿಗೆ ಬೇಡಿಕೊಳ್ಳಬೇಕು, ಹಾಗೆ ಮಾಡೋಣ.
ಹೀಗೇನೆ ರಾಜ ವೀರೇಂದ್ರನ ಇಬ್ಬರು ಸಹೋದರರು ಅವನನ್ನು ಕೊಲ್ಲೋಕೆ ಯೋಜನೆ ಮಾಡಿದ್ರು. ಮತ್ತೆ ಅದರ ಆರೋಪವನ್ನು ಧೀರಸೇನನ ಮೇಲೆ ಹೊರಿಸಿ ಅವನನ್ನು ಜೀವಾವಧಿ ಕಾರಾಗೃಹದಲ್ಲಿ ಕೂಡಿಟ್ಟರು. ಈಗ ಧೀರಸೇನ ದಿನಕ್ಕೆ 2 ಬಾರಿ ಊಟಕ್ಕಾಗಿ ಬೇಡ್ತಿದ್ದ. ಪ್ರತಿದಿನ ಅವನು ಸೇವಕನ ಹಾಗೆ ಕೆಲಸ ಮಾಡ್ತಿದ್ದ. ಅವರು ಮಾಡೋ ಕ್ರೂರತನವನ್ನ ಸಹಿಸ್ತಾ ಇದ್ದ. ಒಂದೊಂದು ಸಲ ಅವನ ಬರಿದಾದ ದೇಹವನ್ನು ಹಿಮದಲ್ಲಿ ಮಲಗಿಸಿ ಅವನಿಗೆ ಹೊಡೆಯುತ್ತಿದ್ದರು. ಕೆಲವೊಮ್ಮೆ ಜಿಂಕೆಯ ಚರ್ಮದ ಚಾವಟಿಯಿಂದ ಹೊಡೆಯುತ್ತಿದ್ದರು. ಧೀರಸೇನನಿಗೆ ಈಗ ಜೀವನದ ಮೇಲೇನೆ ಬೇಜಾರಾಗಿತ್ತು. ಆದರೆ ಒಂದು ಪುಸ್ತಕವಿತ್ತು. ಅದನ್ನು ರಾಜ ವೀರೇಂದ್ರ ತಾನು ಸಾಯೋಕು ಮೊದಲೇ ಅದನ್ನ ಧೀರಸೇನನಿಗೆ ಕೊಟ್ಟಿದ್ದ.
ಮಗನೇ ಧೀರಸೇನ, ಇದು ಋಷಿ ಭೃಗು ಜೀವರಕ್ಷಾ ಗ್ರಂಥ. ಇದನ್ನು ನಿನ್ನ ಬಳಿ ಇಟ್ಟುಕೋ. ಇದು ನಿನ್ನನ್ನು ಈ ಬ್ರಹ್ಮಾಂಡದ ರಕ್ಷಕನನ್ನಾಗಿ ಮಾಡುತ್ತದೆ.
ಅವತ್ತಿನಿಂದ ಧೀರಸೇನ ಪ್ರತಿದಿನ ರಾತ್ರಿ ರಹಸ್ಯವಾಗಿ ಆ ಪುಸ್ತಕವನ್ನು ಓದುತ್ತಿದ್ದನು. ಆದರೆ ಆ ಪುಸ್ತಕದಿಂದ ಅವನಿಗೆ ಯಾವ ಪ್ರಯೋಜನ ಕೂಡ ಆಗ್ಲಿಲ್ಲ. ಮಣಿಕರ್ಣಿಕಾ ಹೋದ ನಂತರ ಧೀರಸೇನ ಕೋಪಗೊಂಡು ತನ್ನ ಕೋಣೆಯ ಒಂದು ಸ್ತಂಭಕ್ಕೆ ಮುಷ್ಟಿಯಿಂದ ಗಟ್ಟಿಯಾಗಿ ಹೊಡೆದನು. ಅವನಷ್ಟು ದುರ್ಬಲನಾಗಿದ್ರು ಆ ಸ್ತಂಭ ಸಂಪೂರ್ಣವಾಗಿ ಕಂಪಿಸಿತು. ಆಗ ಧೀರಸೇನ ಕೋಪದಿಂದ ತನ್ನ ಅಪ್ಪ ಕೊಟ್ಟ ಆ ಪುಸ್ತಕವನ್ನು ಎತ್ತಿಕೊಂಡನು.
ಈ ಗ್ರಂಥದಿಂದ ನನಗೆ ಯಾವ ಪ್ರಯೋಜನವೂ ಇಲ್ಲ. ಅಷ್ಟಕ್ಕೂ ನೀವು ಯಾಕಿದ್ನ ಕೊಟ್ರಿ? ನಾನಿದನ್ನ 1000ಕ್ಕೂ ಹೆಚ್ಚು ಬಾರಿ ಓದಿದ್ದೀನಿ. ಇಲ್ಲಿಯವರೆಗೂ ಯಾವುದೇ ಬದಲಾವಣೆ ಆಗಿಲ್ಲ. ನಾನು ಇಲ್ಲಿಯೇ ಶಾಶ್ವತವಾಗಿ ಕೊಳಿಯಬೇಕೆ?
ಅದಾದ್ಮೇಲೆ ಧೀರಸೇನ ತನ್ನ ಕೋಣೆಯಲ್ಲಿದ್ದ ಉರಿಯುತ್ತಿದ್ದ ದೀಪದಿಂದ ಆ ಗ್ರಂಥವನ್ನ ಬೆಂಕಿಗೆ ಹಾಕಿದನು. ಗ್ರಂಥ ಬೆಂಕಿಯಲ್ಲಿ ಸುಡಲು ಪ್ರಾರಂಭವಾಯಿತು. ಗ್ರಂಥ ಬೆಂಕಿಯಲ್ಲಿ ಸುಡುತ್ತಿದ್ದಾಗ ಧೀರಸೇನನಿಗೆ ಪಶ್ಚಾತ್ತಾಪವಾಯಿತು. ಈ ಗ್ರಂಥವನ್ನು ಸುಡಬಾರದಿತ್ತು ಅಂತ ಅನಿಸಿತು.
ಇಲ್ಲ, ನಾನು ಏನ್ ಮಾಡ್ದೆ? ನನ್ನ ಅಪ್ಪನ ಕೊನೆಯ ನೆನಪನ್ನು ಕೂಡ ಸುಟ್ಟಾಕಿದ್ನ?
ಆದರೆ ಧೀರಸೇನನಿಗೆ ಗೊತ್ತಿರಲಿಲ್ಲ ಆ ಗ್ರಂಥವನ್ನ ಸುಟ್ಟ ತಪ್ಪು ಅವನ ಜೀವನವನ್ನು ಶಾಶ್ವತವಾಗಿ ಬದಲಾಯಿಸಬಹುದು ಅಂತ. ಯಾಕಂದ್ರೆ ಇದರ ನಂತರ ಆದ ಆ ಒಂದು ಘಟನೆಯನ್ನ ಯಾರು ಊಹಿಸಲು ಇರಲಿಲ್ಲ. ಯಾಕಂದ್ರೆ ಮಾರನೇ ದಿನ ಧೀರಸೇನ ಮರಣ ಯುದ್ಧಕ್ಕೆ ಸಂಪೂರ್ಣವಾಗಿ ಸಿದ್ಧನಾಗಿದ್ದನು. ವಿಶೇಷವಾಗಿ ರಾಜ ನಾಗೇಂದ್ರನ ಮಗ ರಾಜದತ್ತ ಮತ್ತು ಖೈದಿಯಾದ ಧೀರಸೇನನ ನಡುವಿನ ಮರಣ ಯುದ್ಧವನ್ನು ನೋಡಲು ವೈಭವ ನಗರದಲ್ಲಿ ಸಾವಿರಾರು ಜನ ಬಂದು ಸೇರಿದ್ರು.
ಆಗ ಮಹಾರಾಜ ನಾಗೇಂದ್ರನ ಮಗನಾದ ರಾಜದತ್ತ ಚಪ್ಪಾಳೆ ತಟ್ಟುತ್ತಾ ಯುದ್ಧ ಭೂಮಿಗೆ ಬಂದನು.
ನೀನು ತುಂಬಾ ವರ್ಷ ಬದುಕಿದೆ ಧೀರಸೇನ, ಇವತ್ತು ನಿನ್ನ ಸಾವು ನಿರ್ಧಾರವಾಗಿದೆ. ನನ್ನ ಅಪ್ಪ ನಿನ್ನ ಅಪ್ಪನನ್ನ ಸಾಯಿಸಿದ್ದಕ್ಕಿಂತ ಹೆಚ್ಚು ನೋವಿನ ಸಾವನ್ನು ನಾನು ನಿನಗೆ ಕೊಡ್ತೀನಿ.
ಸತ್ಯ ಹೇಳ್ಬೇಕಂದ್ರೆ ರಾಜದತ್ತ ಇಡೀ ರಾಜ್ಯದ ಅತ್ಯಂತ ಶಕ್ತಿಶಾಲಿ ಯೋಧನಾಗಿದ್ದನು. ಆದರೆ ಇಂದು ಅವನು ಯುದ್ಧದಲ್ಲಿ ಧೀರಸೇನನನ್ನ ಸೋಲಿಸಿ ಅವನನ್ನು ಶಾಶ್ವತವಾಗಿ ತನ್ನ ದಾರಿಯಿಂದ ದೂರ ಮಾಡೋಕ್ ಬಯಸಿದ್ದ.
ನಾನು ಕೇಳಿದ್ದೀನಿ ನಿನ್ನ ಪ್ರೇಯಸಿ ಕೂಡ ಈ ಯುದ್ಧ ನೋಡಕ್ ಬಂದಿದ್ದಾಳೆ ಅಂತ. ಆಕೆಯ ಮುಂದೆನೆ ನಿನ್ನನ್ನ ನಾಯಿಯಂತೆ ಕೊಲ್ಲುತ್ತೀನಿ. ಅದಾದ ಕೂಡ್ಲೆ ನಿನ್ನ ಪ್ರೇಯಸಿನ ನಾನು ಮದ್ವೆ ಆಗ್ತೀನಿ. ಪಾಪದವನು ಧೀರಸೇನ ಮೊದಲು ತನ್ನ ಅಪ್ಪನನ್ನ ಕಳೆದುಕೊಂಡ, ಈಗ ತನ್ನ ಪ್ರೀತಿಯನ್ನೂ ಕಳೆದುಕೊಳ್ಳುತ್ತಾನೆ. <laughs>
ಆಗ ಧೀರಸೇನ ರಾಜದತ್ತನನ್ನು ನೋಡಿ ಹೇಳಿದನು,
ಒಂದು ವಿಷಯ ನೆನ್ಪಿಟ್ಕೋ ರಾಜದತ್ತ, ಗಾಯಗೊಂಡ ಸಿಂಹದ ಗರ್ಜನೆಯು ಹುಲಿಯ ಗರ್ಜನೆಗಿಂತ ಶಕ್ತಿಶಾಲಿಯಾಗಿರುತ್ತದೆ.
ಖೈದಿ ಮತ್ತೆ ದುರ್ಬಲನೂ ಆದ ಧೀರಸೇನನ ಮಾತನ್ನ ರಾಜದತ್ತ ಸಹಿಸೋಕಾಗದೆ ಅವನು ತನ್ನ ಎಲ್ಲ ಶಕ್ತಿಯನ್ನು ಬಳಸಿ ಗುರಿಯತ್ತ ಹೋಗಿ ಜೋರಾಗಿ ಹೇಳ್ದ,
ನಿನ್ನ ಆಟ ಮುಗೀತು ಧೀರಸೇನ. ನೀನು ತಪ್ಪಿಸಿಕೊಳ್ಳೋಕೆ ಸಾಧ್ಯವಾದರೆ ತಪ್ಪಿಸಿಕೊ ನನ್ನ ಆಕ್ರಮಣದಿಂದ. ವೇಗದೂತ ಮುಷ್ಟಿಕ.
ಯಾರು ರಾಜದತ್ತನ ವೇಗದೂತ ಆಕ್ರಮಣದಿಂದ ತಪ್ಪಿಸಿಕೊಳ್ಳಲು ಸಾಧ್ಯವಾಗಿರಲಿಲ್ಲ. ಧೀರಸೇನನ ಮರಣ ಅನಿವಾರ್ಯ ಅಂತ ಎಲ್ಲರೂ ಅಂದುಕೊಂಡಿದ್ರು. ಆದರೆ ನಂತರ ಏನಾಯ್ತು ಅದು ಎಲ್ಲರನ್ನೂ ಆಶ್ಚರ್ಯವಾಗೋ ತರ ಮಾಡ್ತು. ರಾಜದತ್ತನ ಆಕ್ರಮಣದಿಂದ ಧೀರಸೇನನಿಗೆ ಏನೂ ಆಗ್ಲಿಲ್ಲ. ಸತ್ಯ ಹೇಳ್ಬೇಕಂದ್ರೆ ಆ ಆಕ್ರಮಣದ ಎಲ್ಲಾ ಶಕ್ತಿ ಧೀರಸೇನನ ದೇಹ ಹೀರಿಕೊಂಡಿತು. ಇದಾದ ಮೇಲೆ ರಾಜದತ್ತ ಒಂದರ ನಂತರ ಒಂದು ಆಕ್ರಮಣವನ್ನ ಧೀರಸೇನನ ಮೇಲೆ ಮಾಡಿದನು. ಆದರೆ ಧೀರಸೇನ ತನ್ನ ಸ್ಥಾನದಿಂದ ಕದಲಲೇ ಇಲ್ಲ. ಕೊನೆಗೆ ಧೀರಸೇನ ರಾಜದತ್ತನ ಆಕ್ರಮಣವನ್ನ ತನ್ನ ಸ್ವಂತ ಕೈಗಳಿಂದ ನಿಲ್ಲಿಸಿ ಹೇಳಿದನು
ನಿನ್ನ ಆಟ ಮುಗಿಯಿತು ರಾಜದತ್ತ, ಈಗ ಇದರಿಂದ ತಪ್ಪಿಸಿಕೊಳ್ಳಲು ಪ್ರಯತ್ನ ಮಾಡು
ಅಂತ ಹೇಳಿ ಧೀರಸೇನ ಜೋರಾಗಿ ಕೂಗಿದನು.
ನಂದಿ ಸಹಸ್ರ ಮುಷ್ಟಿಕ.
ನಂದಿ ಸಹಸ್ರ ಮುಷ್ಟಿಕ ಅನ್ನೋ ಹೆಸರು ಕೇಳಿದ ತಕ್ಷಣ ಮಣಿಕರ್ಣಿಕಾ ಸೇರಿದಂತೆ ಅಲ್ಲಿರೋ ಜನರಿಗೂ ಬೆರಗಾಯಿತು. ಯಾಕಂದ್ರೆ ಮಹರ್ಷಿ ಭೃಗು ನಂತರ ಯಾರೂ ಆ ಆಕ್ರಮಣವನ್ನು ಬಳಸಿರಲಿಲ್ಲ. ಇದರ ನಂತರ ಧೀರಸೇನ ಆ ಆಕ್ರಮಣವನ್ನ ರಾಜದತ್ತನ ಮೇಲೆ ಬಳಸಿದ ಕೂಡಲೇ ರಾಜದತ್ತನ ದೇಹದಿಂದ ರಕ್ತ ಬಂತು. ರಾಜದತ್ತ ಅಲ್ಲಿಯೇ ಎಚ್ಚರ ತಪ್ಪಿ ಬಿದ್ದನು. ತನ್ನ ಮಗನ ಸ್ಥಿತಿ ನೋಡಿ ಮಹಾರಾಜ ನಾಗೇಂದ್ರ ಕೋಪದಿಂದ ಯುದ್ಧ ಭೂಮಿಗೆ ಬಂದನು.
ನೀನು ನನ್ನ ಮಗನಿಗೆ ಏನು ಮಾಡಿದೆ? ಈಗ ನಾನ್ ನಿನಗೆ ಏನ್ ಮಾಡ್ತೀನಿ ಅಂತ ನೋಡು. ಸೈನಿಕರೇ, ಈ ಖೈದಿಯನ್ನ ಹಿಡಿದು ಅವನ ಕತ್ತನ್ನ ಕತ್ತರಿಸಿ.
ಆಗ ಅನೇಕ ಸೈನಿಕರು ಧೀರಸೇನನನ್ನ ಹಿಡಿಯೋಕೆ ಓಡಿದರು. ಆಗ ಮಣಿಕರ್ಣಿಕಾ ಕೂಗಿದಳು,
ನೀವು ಹೀಗೆ ಮಾಡೋಕೆ ಸಾಧ್ಯವಿಲ್ಲ ಮಹಾರಾಜ ನಾಗೇಂದ್ರ. ಕಾನೂನಿನ ಪ್ರಕಾರ ನೀವು ಅವನನ್ನು ಮುಕ್ತಗೊಳಿಸಬೇಕು.
ರಾಜಕುಮಾರಿ ಮಣಿಕರ್ಣಿಕಾ, ಇದು ಸಾಧ್ಯವಿಲ್ಲ.
ರಾಜ ಬಿಂದುಸಾರನ ಮಗಳಾಗಿ ನಾನು ನಿಮಗೆ ಆಜ್ಞೆ ಮಾಡ್ತಾ ಇದ್ದೀನಿ, ಈ ಕೈದಿ ಧೀರಸೇನನನ್ನ ಈಗಲೇ ಮುಕ್ತಗೊಳಿಸಿ.
ಮಣಿಕರ್ಣಿಕಳ ಈ ರೂಪ ನೋಡಿ ನಾಗೇಂದ್ರನಿಗೆ ಏನ್ ಮಾಡೋಕ್ಕೂ ಆಗ್ಲಿಲ್ಲ. ಅವನು ಧೀರಸೇನನನ್ನ ಮುಕ್ತಗೊಳಿಸಬೇಕಾಯ್ತು.
ಧನ್ಯವಾದಗಳು ರಾಜಕುಮಾರಿ, ನಿಮ್ಮ ಈ ಉಪಕಾರವನ್ನ ಶಾಶ್ವತವಾಗಿ ನೆನಪಿಟ್ಟುಕೊಳ್ಳುತ್ತೇನೆ.
ಇದಾದ ಮೇಲೆ ಧೀರಸೇನ ನಗುತ್ತಾ ಹೊರಟು ಹೋದನು. ಆದರೆ ಧೀರಸೇನನಿಗೆ ಗೊತ್ತಿರಲಿಲ್ಲ ಅವನ ಈ ಸಂತೋಷ ಕೇವಲ ಸ್ವಲ್ಪ ಸಮಯ ಮಾತ್ರ ಅಂತ. ಯಾಕಂದ್ರೆ ಧೀರಸೇನ ಯುದ್ಧ ಭೂಮಿಯಿಂದ ಹೊರಡುವಷ್ಟರಲ್ಲಿ ಏನೋ ಆಯ್ತು, ಅದನ್ನ ಯಾರು ಊಹಿಸಲು ಇರಲಿಲ್ಲ.
ಇದ್ದಕ್ಕಿದ್ದಂತೆ ಮೋಡಗಳು ಗುಡುಗಲು ಪ್ರಾರಂಭಿಸಿದವು. ಬಿರುಗಾಳಿ ಬೀಸಿತು ಮತ್ತು ಒಂದು ದೊಡ್ಡ ಲೋಹದ ಬಲೆ ನೇರವಾಗಿ ಧೀರಸೇನನ ಮೇಲೆ ಬಿದ್ದು ಅವನು ಅದರಲ್ಲಿ ಸಿಕ್ಕಿ ಹಾಕಿಕೊಂಡನು.
ನನಗೆ ಏನಾಗುತ್ತಿದೆ?
ಆಗ ಒಬ್ಬ ತಾಂತ್ರಿಕ ಕಾಣಿಸಿಕೊಂಡನು. ಅವನ ಹೆಸರೇ ಅಘೋರವಾಗಿತ್ತು.
ಅಘೋರ, ನಾನು ನಿನ್ನನ್ನ ತುಂಬಾ ವರ್ಷದಿಂದ ಹುಡುಕುತ್ತಿದ್ದೆ ಧೀರಸೇನ. ಈಗ ನನ್ನ ಹುಡುಕಾಟ ಪೂರ್ಣವಾಯಿತು. ಈಗ ಕಥೆಯ ನಿಜವಾದ ಪ್ರಾರಂಭವಾಗುತ್ತದೆ.
ಅಂತ ಹೇಳಿದ ಅಘೋರನ ಈ ಮಾತಿನೊಂದಿಗೆ ಧೀರಸೇನ ಮಿಂಚಿನ ವೇಗದಲ್ಲಿ ಮಾಯವಾದನು. ಆದರೆ ಮಣಿಕರ್ಣಿಕಾಳ ಕಣ್ಣುಗಳಲ್ಲಿ ಕಣ್ಣೀರು ಮಾತ್ರ ಇತ್ತು.
ಕ್ಷಮಿಸು ಧೀರಸೇನ, ನನಗೆ ಬೇರೆ ದಾರಿಯೇ ಇಲ್ಲ.
ಹಾಗಾದ್ರೆ ಮಣಿಕರ್ಣಿಕಾಳ ಅಸಹಾಯಕತೆ ಆದ್ರೂ ಏನು? ಮಣಿಕರ್ಣಿಕಾ ತಾಂತ್ರಿಕ ಅಘೋರನನ್ನು ಭೇಟಿಯಾಗಿದ್ದಳ? ಅಘೋರ ಧೀರಸೇನನ ಜೊತೆ ಏನ್ ಮಾಡ್ತಾನೆ? ಧೀರಸೇನ ಅಘೋರನನ್ನು ಬಿಟ್ಟು ಬಿಡ್ತಾನ ಅಥವಾ ಅವನು ಸಪ್ತ ಸಿಂಧುವಿನ ಮಹಾಯೋಧನಾಗಿ ವಾಪಸ್ ಆಗ್ತಾನ? ಧೀರಸೇನನನ್ನು ಇಷ್ಟು ಶಕ್ತಿಶಾಲಿಯನ್ನಾಗಿ ಮಾಡಿದ ಗ್ರಂಥದ ರಹಸ್ಯವಾದರೂ ಏನು? ಧೀರಸೇನ ತನ್ನ ತಂದೆಯ ಮರಣದ ಪ್ರತೀಕಾರ ತೆಗೆದುಕೊಳ್ಳಲು ಸಾಧ್ಯವಾಗುತ್ತಾ? ಧೀರಸೇನ ವೈಭವ ನಗರದ ಮಹಾರಾಜನಾಗುತ್ತಾನ? ಧೀರಸೇನ ಮತ್ತು ಮಣಿಕರ್ಣಿಕಾ ಪ್ರೀತಿಯಲ್ಲಿ ಬೀಳ್ತಾರಾ? ನೀವು ಇಲ್ಲಿಯವರೆಗೆ ಕೇಳಿದ್ದು ಕೇವಲ ಒಂದು ಸಾರಾಂಶ ಮಾತ್ರ. ಧೀರಸೇನನ ನಿಜವಾದ ಕಥೆ ಇನ್ನೂ ಬಾಕಿ ಇದೆ. ಆದ್ದರಿಂದ PocketFM ನ ಇನ್ಸ್ಟಾಲ್ ಮಾಡಿ ಅತ್ಯಂತ ರೋಮಾಂಚನಕಾರಿ ಕಥೆಯಾದ ಧೀರಸೇನನ ಮಹಾಕಥೆಯನ್ನ ಕೇಳ್ತಾ ಇರಿ.